ಅಸಿತಶ್ಮಶ್ರುವಿರಾಜಿತ ವರಗಂಡಾಂತಯುಗಾದೆ ಕರುಣಾಪೂರ್ಣವರಪ್ರದಚರಿತಂ ಜ್ಞಾಪಯ ಮೇತೆ. ಮುಖಪದ್ಮದ್ಯುತಿರಂಜಿತಕಮಲಾ ಬ್ರಹ್ಮಶಿವಾದೆ ಕರುಣಾಪೂರ್ಣವರಪ್ರದಚರಿತಂ ಜ್ಞಾಪಯ ಮೇತೆ ಜ್ಞಾಪಯ ಮೇತೆ ಜ್ಞಾಪಯ ಮೇತೆ ಜ್ಞಾಪಯ ಮೇತೆ. ವರಕರ್ಣಾಶ್ರಯ ಕುಂಡಲ ವಿಲಸದ್ಗಂಡಯುಗಾದೆ. ವರ ಶ್ರೇಷ್ಠವಾದ ಕರ್ಣವನ್ನು ಆಶ್ರಯಿಸಿರುವ ಕುಂಡಲಗಳಿಂದ ಮತ್ತಷ್ಟು ಕೆಂಪಗೆ ಕಾಣುತ್ತಿರುವ ಎರಡೂ ಕಡೆಯ ಕೆನ್ನೆಗಳುಳ್ಳವನೇ ಗಂಡಯುಗ ಆದೆ. ಗಂಡ ಅಂದ್ರೆ ಕೆನ್ನೆ, ಯುಗ ಅಂದ್ರೆ ಜೋಡಿ. ಕೆನ್ನೆಗಳನ್ನು ಬೆಳಗಿಸುವ ಕಿವಿಯೋಲೆಗಳಿಂದ ಕೂಡಿದ ಆಭರಣಗಳನ್ನ ತೊಟ್ಟವನೇ ಅಂತ ಭಗವಂತನನ್ನ ಅವನ ಮೋರೆಯ ಕಣ್ಣಿನ ವರ್ಣನೆ ಆಯಿತು, ಹಣೆಯ ವರ್ಣನೆ ಆಯಿತು, ಹುಬ್ಬಿನ ವರ್ಣನೆ ಆಯಿತು. ಕಿವಿಗೆ ಆತುಕೊಂಡಿರುವ ನೇತು ಬಿದ್ದಿರುವ ಕುಂಡಲಗಳ ಚಂದ ಕೆನ್ನೆಯನ್ನು ಕೂಡ ಬೆಳಗಿಸ್ತಾ ಇದೆ. ಅಂತಹ ಕಿವಿಯೋಲೆಗಳನ್ನ ತೊಟ್ಟಿರುವವನಿಗೆ ನಾನು ಒಳ್ಳೆಯ ಮಾತುಗಳಿಂದ ಮೆಚ್ಚಿಸುವ ಕಾರ್ಯವನ್ನು ಮಾಡ್ತೇನೆ. ಕರುಣೆಯಿಂದ ತುಂಬಿದ ಶ್ರೇಷ್ಠವಾದ ಹಿತವನ್ನುಂಟು ಮಾಡುವ ನಿನ್ನ ಚರಿತ್ರೆಯನ್ನು ನನಗೆ ಕೇಳುವಂತೆ ಮಾಡು ಅಂತ ಭಗವಂತನನ್ನ ಪ್ರಾರ್ಥಿಸ್ತಾ ಇದ್ದಾರೆ. ವರಬಿಂಬಾದರ ಶೋಭನ ತನುದಂತಾವಲಿಕೇತೋ. ಬಿಂಬಾಧರ, ಬಿಂಬ ಅಂದ್ರೆ ಬಿಂಬದ ಹಣ್ಣು ಅಂತ, ತೊಂಡೆಕಾಯಿಗೆ ಬಿಂಬ ಅಂತ ಹೆಸರು. ವರಬಿಂಬಾದರ, ಬಿಂಬ ಅಧರ, ವರ ಅಂದ್ರೆ ಕೆಂಪಾಗಿರ್ಬೇಕು, ಬೇಯ ಅಂದ್ರೆ ಇನ್ನು ಬೆಳೆಯದೇ ಇದ್ರೆ ಸೌತೆಕಾಯಿ ತರ ಬೆಳ್ಳಗೆ ಇರುತ್ತೆ ಒಳಗೆ. ಚೆನ್ನಾಗಿ ಪಕ್ವವಾದ ಬಿಂಬದ ಹಣ್ಣಿನಂತೆ ಚಂದುಟಿಯಿಂದ ಕೂಡಿದವನು.
ಶೋಭನ ತನುದಂತಾವಲಿ ಕೇತು. ದೇವರ ಇನ್ನೊಂದು ನಗುವಿನಲ್ಲಿ ಎದ್ದು ಕಾಣುವ ಗುಣ, ಕಾಂತಿ ಸೂಸುವ ಚಿಕ್ಕ ಚಿಕ್ಕ ಒತ್ತಟ್ಟಿಗೆ ಇರುವ ಚಂದದ ಜೋಡಣೆಯ ಹಲ್ಲಿನ ಸಾಲುಗಳುಳ್ಳವನೇ ಸುಂದರ. ದಂತ ಆವಲಿ ಕೇತೋ, ಆವಲಿ ಅಂದ್ರೆ ಸಾಲು, ಅದು ಚೆನ್ನಾಗಿ ಒಂದಕ್ಕೊಂದು ಒಪ್ಪಿಕೊಂಡು ಈ ಧ್ವಜವನ್ನೆಲ್ಲ ನಿಲ್ಲಿಸಿರ್ತಾರೆ ಒಟ್ಟಿಗೆ ಎಲ್ಲ. ದೂರದಲ್ಲಿ ನೋಡುವಾಗ ಒಂದಕ್ಕಿಂತ ಒಂದು ಸೇರ್ಕೊಂಡದು ಅತ್ಯಂತ ಸುಂದರವಾದ ಸಾಲಾಗಿ ಕಾಣುತ್ತೆ. ಹಾಗೆ ಇಲ್ಲಿ ಬೆಳ್ಳಗಿರುವ, ನಿಜವಾಗಿಯೂ ಕಾಂತಿ ಸೂಸುವ, ಯಾವುದೇ ವಿಡಿಯೋ ಎಡಿಟ್ ಮಾಡದೆ ಟಿನ್ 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 ಅಂತ ಅದು ಅಲ್ಲಲ್ಲಿ ನಕ್ಷತ್ರಗಳು ಹೊಳೆಯುವ ಸ್ಥಿತಿಯನ್ನ ಡೂಪ್ಲಿಕೇಟ್ ಆಗಿ ಸೃಷ್ಟಿ ಮಾಡದೆ ಸಹಜವಾಗಿಯೇ ಆ ಚಂದವನ್ನ ಎತ್ತಿ ತೋರುವ ಹೊಳೆಯುವ ಹಲ್ಲುಗಳಿಂದ ಕೂಡಿದವನೇ, ನಿನ್ನ ಕರುಣಾಪೂರ್ಣವಾದ ಶ್ರೇಷ್ಠವಾದ ವರವನ್ನ ನೀಡುವ ನಿಜವಾದ ತತ್ವವನ್ನ ತಿಳಿಸುವ ನಿನ್ನ ಚರಿತ್ರೆಯನ್ನ ನನ್ನ ಕಿವಿಗೆ ಮತ್ತೆ ಮತ್ತೆ ಬೀಳುವಂತೆ ಮಾಡು. ಈ ಸ್ತೋತ್ರದ ನಿರಂತರ ಪಾರಾಯಣದಿಂದಾಗುವ ಲಾಭ ಏನು ಅಂದ್ರೆ, ಸರಿಯಾದ ತತ್ವಜ್ಞಾನವನ್ನ ಪಡಿಲಿಕ್ಕೆ ಬೇಕಿರುವ ಶಾಸ್ತ್ರಗಳೇ ನಮ್ಮ ಕಿವಿಗೆ ಮತ್ತೆ ಮತ್ತೆ ಬೀಳುವಂತೆ ಆಗುತ್ತೆ. ಇಲ್ಲ ಅಂದ್ರೆ ಕಿವಿಗೆ ಏನೇನೋ ಬೀಳ್ತಾ ಇರುತ್ತೆ, ಬಿದ್ರೂ ಕೂಡ ಏನಾದ್ರೂ ಏನೋ ಬೇಡವಾದ ಅರ್ಥವೇ ಆಗುತ್ತೆ. ಜ್ಞಾಪಯ, ನನಗೆ ಸರಿಯಾದ ಅರ್ಥವನ್ನು ಹೊಳೆಸು, ನಿನ್ನ ಕಡೆಗೆ ಮನಸ್ಸನ್ನು ತಿರುಗಿಸುವುದಕ್ಕೆ ಕಾರಣವಾದ ಚಿಂತನೆಗಳಿಂದ ಕೂಡಿದ ರೀತಿಯಲ್ಲಿ ನನಗೆ ಜ್ಞಾನವನ್ನು ಬೆಳೆಸು. ಜಗತ್ತಿಗೆ ವಿಮುಖವಾಗುವಂತಹ, ನಿನ್ನೆಡೆಗೆ ಮತ್ತಷ್ಟು ಹತ್ತಿರವಾಗುವ, ಬೇಡವಾದ ಜಾಗಗಳಲ್ಲಿ ನನ್ನ ಶ್ರಮವನ್ನು ಹಾಕ್ಲಿಕ್ಕೆ ಕಾರಣವಿಲ್ಲದ, ಅಂದ್ರೆ ಶ್ರಮವನ್ನ ಹಾಕದಂತೆ ಅನಗತ್ಯವಾದ ವಿಷಯಗಳನ್ನ ನಾವು ತಲೆ ಕೆಡಿಸ್ಕೊಂಡು ಅದರಿಂದ ಏನು ಲಾಭ ಇರುವುದಿಲ್ಲ. ಆದರೆ ನಾವು ಬಹಳ ಮುಖ್ಯವಾದ ಸಂಗತಿ ಎನ್ನುವ ಹಾಗೆ ಅದು ಸಾಧನೆಗೆ ಬೇಕೇ ಇಲ್ಲ ಅಂತ ಸ್ಥಿತಿಯಲ್ಲಿರುವಂತಹ ಯೋಚನೆಗಳಿಗೆಲ್ಲ ಮನಸ್ಸು ತಡೆ ಒಡ್ಡಿ ನಿನ್ನೆಡೆಗೆ ಹರಿಯುವಂತೆ ನನ್ನ ಮನಸ್ಸನ್ನು ಸ್ಥಿರಗೊಳಿಸು. ಜ್ಞಾಪಯ, ನನಗೆ ಸತ್ಯವನ್ನು ತಿಳಿಸು, ಉಳಿಸು, ಬೆಳೆಸು, ಅಜ್ಞಾನವನ್ನು ಅಳಿಸು ಅಂತ ಹೀಗೆ ಕೇಳುವ ಹಿನ್ನೆಲೆಯ ಪದ್ಯಗಳಿವು. ಅಸಿತ ಶ್ಮಶ್ರು ವಿರಾಜಿತವರ ಗಂಡಾಂತ ಯುಗಾದೆ. ಅಸಿತ ಅಂದ್ರೆ ಕಪ್ಪು, ಸಿತ ಅಂದ್ರೆ ಬೆಳ್ಳಗೆ ಅಂತ ಅರ್ಥ. ಅಸಿತ ಅಂದ್ರೆ ಕಪ್ಪು ಬಣ್ಣದ ಶ್ಮಶ್ರು, ಒಳ್ಳೆಯ ಮೀಸೆಗಡ್ಡಗಳಿಂದ. ಸಾಮಾನ್ಯವಾಗಿ ದೇವರ ಚಿತ್ರಣವನ್ನು ನಾವು ಎಲ್ಲ ಕಡೆ ಗಮನಿಸುವಾಗ ಅದಕ್ಕೆ ಮೀಸೆ ಇರಲ್ಲ, ಗಡ್ಡೆ ಇರಲ್ಲ. ದೇವರು ಮೀಸೆ ಇಲ್ಲದ ಗಡ್ಡೆ ಇಲ್ಲದ ವ್ಯಕ್ತಿ ಅಲ್ಲ. ಅವನಿಗೆ ಒಳ್ಳೆ ರೀತಿಯ, ನೀವು ಈ ಚೆನ್ನೈಗೆ ಹೋದ್ರೆ ಅಲ್ಲೊಂದು ಪಾರ್ಥಸಾರಥಿ ಅಂತ ದೇವಸ್ಥಾನ ಇದೆ, ವಡಪಳನಿ ಹತ್ರನ ಅಥವಾ ಟಿ ನಗರ ಅಲ್ಲ, ಇನ್ನೊಂದು ಯಾವುದೋ ಒಂದು ಜಾಗ ಇದೆ ಸಮುದ್ರದ ತೀರದಲ್ಲಿ, ಟ್ರಿಪ್ಲಿಕೇನ್ ಅಂತ ಅದರ ಹೆಸರು. ಆ ಟ್ರಿಪ್ಲಿಕೇನ್ ಹತ್ರ ಒಂದು ಪಾರ್ಥಸಾರಥಿ ಅಂತ ಕೃಷ್ಣನ ದೇವಸ್ಥಾನ ಇದೆ. ಆ ದೇವಸ್ಥಾನದಲ್ಲಿ ಕೃಷ್ಣನನ್ನು ನೋಡಿದ್ರೆ ಚಂದದ ಮೀಸೆ, ಚಂದದ ಗಡ್ಡ, ಗಡ್ಡ ಅಂದ್ರೆ ಪೂರ್ತಿ ಗಡ್ಡ ಇಲ್ಲ, ಮೀಸೆ ಮಾತ್ರ ಹರವಾದ ಮೀಸೆ, ಸುಳಿ ಸುತ್ತಿದ ಮೀಸೆ. ಪಾರ್ಥ ನನ್ನ ಸಾರಥ್ಯಕ್ಕೆ ಕರ್ಕೊಂಡು ಹೋಗುವ, ಅಂದ್ರೆ ಪಾರ್ಥನನ್ನ ಸಾರಥ್ಯ ಮಾಡಿಕೊಂಡು ಕರ್ಕೊಂಡು ಹೋಗುವ ಚಿತ್ರಣವರು ಉಳ್ಳ ಒಂದು ಕೃಷ್ಣನ ಪ್ರತಿಷ್ಠೆ ಅಲ್ಲಿದೆ. ಆ ಕೃಷ್ಣನನ್ನ ಹಾಗೆ ನೋಡಿದಾಗ ಇರುವ ಗಾಂಭೀರ್ಯ ನಮಗೆ ಬೇರೆ ಕಡೆ ನೋಡಿದ್ರೆ ಬರಲ್ಲ ಅಂತ ಒಂದು ಸುಂದರವಾದ ಕೃಷ್ಣನ ಚಿಂತನೆಯನ್ನು ಇಲ್ಲಿ ಹೀಗೆ ಮಾಡ್ತಾ ಇದ್ದಾರೆ. ಭಗವಂತನ ಕೃಷ್ಣ ಅಂತ ಮಾತ್ರ ಅಲ್ಲ, ಅದು ಯಾವುದೇ ಅವತಾರವಾದ್ರೂ, ರಾಮನಾದ್ರೂ ಸರಿ, ಪರಶುರಾಮನಾದ್ರೂ ಸರಿ, ನಮ್ಗೆ ನಮ್ಮದೇ ಆದ ಎಂದೂ ದೇವರನ್ನು ನೋಡದೇ ಇದ್ರೂ ಕಲ್ಪಿಸಿಕೊಂಡ ಅನೇಕ ವ್ಯಕ್ತಿಗಳ ಸೃಷ್ಟಿಯ ಚಿತ್ರಗಳಲ್ಲಿಯೇ ನಾವು ದೇವರನ್ನ ಗಮನಿಸ್ತಾ ಇದ್ದೇವೆ. ಆದ್ರೆ ಇಲ್ಲಿ ಅವರು ಕಂಡು ಭಗವಂತನನ್ನ ಸ್ತುತಿಸುವ ಮಾತು ಇದು ಭಾಗವತದಲ್ಲೂ ಇದೆ, ಮಹಾಭಾರತದಲ್ಲೂ ಇದೆ. ಕೃಷ್ಣನನ್ನು ಚಿತ್ರಿಸುವಾಗ ಮೀಸೆಯಿಂದ ಕೂಡಿದವನನ್ನಾಗಿ ಕೃಷ್ಣನನ್ನ ಚಿತ್ರಿಸಿದ ಸಂಗತಿಗಳಲ್ಲಿವೆ. ಆದ್ರೆ ನಾವು ಅದನ್ನ ಗಂಭೀರವಾಗಿ ಸ್ವೀಕರಿಸದೆ ಅದನ್ನು ಮರೆತು ಬಿಟ್ಟಿದ್ದೇವೆ. ಇಲ್ಲಿ ಹಾಗೆ ಸ್ತೋತ್ರ ಮಾಡ್ತಾರೆ. ಅಸಿತ ಶ್ಮಶ್ರು ವಿರಾಜಿತ ವರಗಂಡಾಂತ ಯುಗಾದೆ, ಕಪ್ಪು ಬಣ್ಣದ ಎಳೆಯ ಚಿಗುರು ಮೀಸೆಯಿಂದ ಶೋಭಿಸುವ ಚಂದದ ಮೋರೆಯವನೇ, ಚಂದದ ಮೊಗದವನೇ ಅಂತ ಹೇಳ್ತಾ ಇದ್ದಾರೆ. ಅಸಿತ ಶ್ಮಶ್ರು ವಿರಾಜಿತ ವರಗಂಡಾಂತ ಯುಗಾದೆ. ಶ್ಮಶ್ರು ಅಂದ್ರೆ ಪ್ರಧಾನ ಮೀಸೆ, ಮೀಸೆ ಜೊತೆ ಗಡ್ಡನು ಸೇರುತ್ತದು, ಬೇರೆ ಬೇರೆ ಅಲ್ಲ. ಅದರಿಂದ ಶೋಭಿಸುವ ಮುಖ ಕಮಲವುಳ್ಳವನೇ. ಗಂಡಾಂತ ಯುಗಾದೆ, ಗಂಡ ಅಂದ್ರೆ ನಾನು ಆಗ್ಲೇ ಹೇಳಿದ ಹಾಗೆ ಕೆನ್ನೆ, ಅಂತ ಅಂದ್ರೆ ಎರಡೂ ಭಾಗದ ಯುಗ. ಗಂಡ ಅಂತ ಕೆನ್ನೆಯ ಕೊನೆಯ ತನಕದ ಅಂದ್ರೆ ಗಲ್ಲದ ತನಕ ಇರುವ ಚಂದದ ಎಳೆಯ ಚಿಗುರಾದ ಕೂದಲನ್ನ ಹೊಂದಿದವನೇ, ಮುದ್ದು ಮೋರೆಯವನೇ. ಮುಖ ಪದ್ಮದ್ಯುತಿ ರಂಜಿತ ಕಮಲಾ ಬ್ರಹ್ಮ ಶಿವಾದೇ. ಪೂರ್ತಿ ಮೋರೆಯನ್ನು ವರ್ಣಿಸ್ತಾ ಇದ್ದಾರೆ. ಮುಖ ಪದ್ಮದ್ಯುತಿ, ಮೋರೆ ಮುಖ ಪದ್ಮದಂತೆ ಕಾಂತಿಯುಕ್ತವಾಗಿದೆ. ಮುಖ ಪದ್ಮದ್ಯುತಿ ರಂಜಿತ, ಇದರಿಂದ ಈ ಮೋಹಕವಾದ ಕಾಂತಿಯಿಂದ ರಮೆ, ಬ್ರಹ್ಮ, ರುದ್ರ ಮೊದಲಾದ ಎಲ್ಲ ದೇವತೆಗಳನ್ನೂ ಮರಳುಗೊಳಿಸಿದವನೇ, ಎಲ್ಲ ದೇವತೆಗಳನ್ನೂ ನಿನ್ನಲ್ಲಿಗೆ ವಶ ಮಾಡಿಕೊಂಡು ಅವರನ್ನ ರಮಿಸ್ತಾ ಇರುವವನು ನೀನು. ಅಂತಹ ನಿನ್ನ ಅತ್ಯಂತ ಸುಂದರವಾದ ಚರಿತ್ರೆಯನ್ನ, ಕರುಣೆಯನ್ನ ಸೂಸುವ, ನಿನ್ನ ಬಗೆಗಿನ ಭಾವನೆಯನ್ನು ಹೆಚ್ಚಿಸುವ ಸಂಗತಿಗಳನ್ನು ನನಗೆ ಬೋಧಿಸು, ಜ್ಞಾಪಿಸು, ತಿಳಿಸು ಅಂತ ಈ ಪದ್ಯದಲ್ಲಿ ಕೇಳ್ತಾ ಇದ್ದಾರೆ. ಮತ್ತೆ ಮುಂದಿನ ಚಿಂತನೆಯನ್ನ ನಾವು ನಾಳೆಯ ಅನುಸಂಧಾನದಲ್ಲಿ, ನಾಳೆ ಇಲ್ಲ ನಾಳಿದ್ದು ನೋಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ತಪಸ್ವಿನೋ ದಾನಪರಾ ಯಶಸ್ವಿನೋ ಮನಸ್ವಿನೋ ಮಂತ್ರವಿದಃ ಸುಮಂಗಲಾಃ ಕ್ಷೇಮಂ ನ ವಿಂದಂತಿ ವಿನಾಯ ದರ್ಪಣಂ ತಸ್ಮೈ ಸುಭದ್ರಶ್ರವಸೇ ನಮೋ ನಮಃ. ಶ್ರೀಕೃಷ್ಣಾರ್ಪಿತಮಸ್ತು.